ಒಕ್ಕಲಿಗ ನಾಯಕರ ಮೇಲೆ ಈಗಿನ ಕಾಂಗ್ರೆಸ್ನ ಅಭ್ಯರ್ಥಿಯನ್ನು ಎತ್ತುಕಟ್ಟಿ ಯಾವ್ಯಾವ ಒಕ್ಕಲಿಗರ ಬಗ್ಗೆ ಏನೇನು ಪದಬಳಕೆ ಆ ಮನುಷ್ಯನಿಂದ ಮಾಡಿಸಿದ್ದಾರೆ ಈಗಿನ ಕಾಂಗ್ರೆಸ್ ಅಭ್ಯರ್ಥಿಯ ಮುಖಾಂತರ. ಆಮೇಲೆ ಶಿವಕುಮಾರ್ ಅವರೇ ಈಗ ಒಪ್ಕೋತಾ ಇದ್ದಾರೆ, ಇಲ್ಲಿಯವರೆಗೆ ಮೈಸೂರಿನ ಒಂದು ರಾಜಕಾರಣದಲ್ಲಿ ಒಕ್ಕಲಿಗರಿಗೆ ಅನ್ಯಾಯ ಆಗಿದೆ ಅಂತೇಳಿ. ಅಂದರೆ ಅದರ ಅರ್ಥ ಸಿದ್ದರಾಮಯ್ಯನವರಿಂದ ಒಕ್ಕಲಿಗರಿಗೆ ಇಲ್ಲಿ ರಕ್ಷಣೆ ಸಿಕ್ಕಿಲ್ಲ, ಸಿದ್ದರಾಮಯ್ಯನವರಿಂದ ಒಕ್ಕಲಿಗರಿಗೆ ಅನ್ಯಾಯ ಆಗಿದೆ ಇವತ್ತು ಮೈಸೂರು ಜಿಲ್ಲೆಯಲ್ಲಿ ಅಂತಕ್ಕಂಥದ್ದು ನಾನು ಹೇಳ್ತಾ ಇಲ್ಲ, ಶಿವಕುಮಾರ್ ಹೇಳ್ತಾ ಇದ್ದಾರಲ್ಲ. ಸಾರ್ವಜನಿಕವಾಗಿ ಇವತ್ತು ಸಭೆ ಮಾಡಿ ಒಕ್ಕಲಿಗರ ಪರವಾಗಿ ನಾನಿದ್ದೇನೆ, ನಾವು ಒಕ್ಕಲಿಗರ ರಕ್ಷಣೆಯೇ ಇಲ್ಲ, ಮುಂದೆ ನಾನು ಸರಿಪಡಿಸ್ತೀನಿ, ದೆಹಲಿ ಒಳಗೆ ಮಾತುಕತೆ ಮಾಡಿದ್ದೇನೆ, ಮತ್ತು ನಾನು ದೆಹಲಿಯಲ್ಲಿ ನನ್ನ ಸ್ಥಾನದ ಬಗ್ಗೆ ಚರ್ಚೆ ಆಗೋಗಿದೆ, ಅಂತಿಮ ಆಗಿದೆ ಅಂತಕ್ಕಂಥದ್ದೇನಿದೆ, ಅವರಿಗೆ ಈಗ ಆತಂಕ ಇರೋದು. ಇವತ್ತು ಒಕ್ಕಲಿಗರ ಬಗ್ಗೆ ರಕ್ಷಣೆ ಕೊಡ್ತೀನಿ ಅಂತ ಹೇಳ್ತಕ್ಕಂಥದ್ದು ಇಷ್ಟು ದಿವಸ ಏನು ಮಾಡ್ತಾಯಿದ್ರು? ಯಾರಿಂದ ಅನ್ಯಾಯ ಆಗಿದೆ ಒಕ್ಕಲಿಗರಿಗೆ? ಅವ್ರ ಪಕ್ಷದ ಮುಖ್ಯಮಂತ್ರಿಯಿಂದಲೇ ಅನ್ಯಾಯ ಆಗಿದೆ ಅಂತಕ್ಕಂಥ ಅವ್ರ ಮಾತಿನ ಅರ್ಥ. ಅದರಿಂದ ಇವರ ಹೇಳಿಕೆ ಒಕ್ಕಲಿಗರ ಪರವಾಗಿದ್ದೇನೆ ಇದೆಲ್ಲ ಬಹುಶಃ ಒಕ್ಕಲಿಗರಷ್ಟಿಲ್ಲ, ಬೇರೆ ಸಮಾಜಗಳು ಇವ್ರ ಹೇಳಿಕೆಯನ್ನು ಸೀರಿಯಸ್ಸಾಗಿ ತಗೊಳ್ಳಲ್ಲ.
ಅಲ್ಲ, ತಮ್ಮನ್ನು ವಿಲನ್ ಮಾಡುವಂಥ ಪರಿಸ್ಥಿತಿ ನಡೀತಾ ಇದೆಯಾ? ಯಾಕಂದ್ರೆ ಮಠದ ವಿಚಾರ ಇರ್ಬೋದು, ಮತ್ತೊಂದು ಇರ್ಬೋದು.
ಈಗ ನೋಡಿ, ನಮ್ಮ ತೋಟದಲ್ಲಿ ಒಂದು ಸಭೆ ಮಾಡಲಿಕ್ಕೆ ಹೊರಟ್ರೆ ಏನೋ ದೊಡ್ಡ ಮಹಾನ್ ಅಪರಾಧ ಅಂತಕ್ಕಂಥ ರೀತಿಯಲ್ಲಿ ಬಿಂಬಿಸ್ಲಿಕ್ಕೆ ಹೋದರು. ಸಮಾಜದ ಪರಮಪೂಜ್ಯ ಸ್ವಾಮೀಜಿಯವರು ಎಲ್ಲ ಪಕ್ಷದ ಮುಖಂಡರುಗಳು ಎಲ್ಲ ಸ್ವಾಮೀಜಿಗಳ ಹತ್ರಕ್ಕೆ ಹೋಗಿ ಆಶೀರ್ವಾದ ಪಡೀತಕ್ಕಂಥ ಸರ್ವೇ ಸಾಮಾನ್ಯ. ನಾವು ಕ್ಷೇತ್ರಕ್ಕೆ ಹೋಗಿ ಪರಮಪೂಜ್ಯ ಸ್ವಾಮೀಜಿಯವರಿಂದ ಆಶೀರ್ವಾದ ಪಡೀಲಿಕ್ಕೆ ಹೋಗಿದ್ದೆ ಒಂದು ರೀತಿ ದೊಡ್ಡ ರಾಜಕೀಯ ಮಾಡ್ತಾ ಇದ್ದೇವೆ, ನಮ್ಮ ಅಪರಾಧ ಇದು ಅಂತಕ್ಕಂಥ ರೀತಿಯಲ್ಲಿ ಮಾತಾಡಿದ್ದು ನಮ್ಮ ಬಗ್ಗೆ ಮಾತಾಡಲಿ, ಪರಮಪೂಜ್ಯ ಸ್ವಾಮೀಜಿಯವ್ರ ಬಗ್ಗೆ ಏನು ಪದಬಳಕೆ ಮಾಡಿದ್ರು? ಎಲ್ರಿಗೂ ವಿಭೂತಿ ಕೊಡ್ತಾರೆ, ಆ ರೀತಿಯ ಲ್ಯಾಂಗ್ವೇಜ್ ಇದೆಯಲ್ಲ. ಹೌದು, ಯಾವುದೇ ಮಠಕ್ಕೆ ಹೋದಾಗ, ಕ್ಷೇತ್ರಕ್ಕೆ ಹೋದಾಗ ಸ್ವಾಮೀಜಿಗಳ ಹತ್ರ ಅವ್ರ ಪಕ್ಷದ ಮೇಲೆ ವ್ಯಾಮೋಹ ಯಾವ ಪಕ್ಷದ ಬಗ್ಗೆ ತೋರಿಸಲ್ಲ. ಯಾವುದೇ ಪಕ್ಷದ ಮುಖಂಡರುಗಳು, ನಾಯಕರು ಹೋದಾಗ, ಇಲ್ಲ ಮಠದ ಭಕ್ತರು ಹೋದಾಗ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತಕ್ಕಂಥ ಒಂದು ಆಶೀರ್ವಾದ ಮಾಡ್ತಾರೆ. ಅದು ಕಾಂಗ್ರೆಸ್ಸು ಅಂತಲ್ಲ, BJP ಅಂತಲ್ಲ, ದಳ ಅಂತಲ್ಲ, ಎಲ್ಲರಿಗೂ ಆಶೀರ್ವಾದ ಮಾಡ್ತಾರೆ. ಸರ್ವೇ ಜನ ಸುಖಿನೋ ಭವಂತು ಅಂತಕ್ಕಂಥದ್ದು ಅವ್ರದ್ದು. ಅದರಿಂದ ಅವರು ನಮ್ಮನ್ನು ಭೇಟಿ ಮಾಡಿದ್ರು ಅಂತೇಳಿ ಪರಮಪೂಜ್ಯ ಸ್ವಾಮೀಜಿಯವ್ರ ಬಗ್ಗೆನೇ ಅವರ ಕೆಲವು ಮಾತುಗಳೇನಿದೆಯಲ್ಲ ಆ ಹಿಡಿತ ಕಳ್ಕೊತಾ ಇದ್ದಾರೆ.
ಸರ್, ಈಗ ಒಕ್ಕಲಿಗರ ಅನ್ಯಾಯ ಆಗ್ತಾ ಇದೆ ಅಂದರೆ ಅನ್ಯಾಯ ಆಗ್ತಾ ಇದೆ ಅಂತ ತಮ್ಗೆ ಅನ್ಸುತ್ತಾ ಸರ್? ಮೈಸೂರು ಭಾಗದಲ್ಲಿ ಒಕ್ಕಲಿಗರಿಗೆ ಅನ್ಯಾಯ ಆಗ್ತಾ ಇದೆ ಅಂತ?
ಈಗ ನನ್ನ ಮಟ್ಟಿಗೆ ಹೇಳೋದಾದರೆ, ನಾ ಬಹುಶಃ ಕಳೆದ 25-30 ವರ್ಷದಲ್ಲಿ ಇಲ್ಲಿ ರಾಜಕಾರಣದಲ್ಲಿ ಏನೇನಾಗಿದೆ ಅಂತಕ್ಕಂಥದ್ದು ಇತಿಹಾಸ ಇದೆ. ಸಿದ್ದರಾಮಯ್ಯನವರ ನಾಯಕತ್ವದಲ್ಲಿ ಕಾಂಗ್ರೆಸ್ ಪಕ್ಷದಲ್ಲೇ ಇದ್ದಂಥವ್ರು ಇರ್ಬೋದು, ಸಿದ್ದರಾಮಯ್ಯವ್ರು ನಮ್ಮ ಪಕ್ಷದಲ್ಲಿದ್ದಾಗಲೂ. ಈಗ ಉದಾಹರಣೆಗೆ ಮಾದೇಗೌಡರಿಗೆ ಟಿಕೆಟ್ ಕೊಡಬೇಕು ಅಂತ ದೇವೇಗೌಡರಿದ್ದರು 94ರಲ್ಲಿ. ಅವತ್ತು ಯಾವ ರೀತಿ ವಿರೋಧ ವ್ಯಕ್ತಪಡಿಸಿದ್ರು. ನಮ್ಮ ಪಕ್ಷದಿಂದಲೇ ಅವ್ರು ಸಿದ್ದರಾಮಯ್ಯನವರು ಈಗ ಒಕ್ಕಲಿಗರ ಬಗ್ಗೆ ಅನುಕಂಪ ತೋರಿಸ್ತಾವ್ರೆ. ಅವರ ನಿಜವಾದ ಅವರ ಬದುಕಿನ ರಾಜಕೀಯ ಜೀವನದಲ್ಲಿ ಎಂದೂ ಸಹ ಬೇರೆ ಸಮಾಜಗಳ ಏಳಿಗೆಯನ್ನು ಸಹಿಸ್ತಾರಲ್ಲ.
ನಾನು ನನಗಾದಂಥ ಅನುಭವವೇ ಹೇಳೋದಾದರೆ ಬೇರೆದಲ್ಲ. ನಮ್ಮ ಪಕ್ಷದಲ್ಲಿ ಯಾವ ಥರ ನಡ್ಕೊಂಡಿದ್ದಾರೆ ಇದ್ದಾಗ, ಈಗ ಕಾಂಗ್ರೆಸ್ನಲ್ಲಿ ಯಾವ ರೀತಿ ನಡೆದಿದ್ದಾರೆ. ನಮ್ಮ ಒಕ್ಕಲಿಗರ ಸಮಾಜ ಬಿಟ್ಟುಬಿಡಿ, ಅವ್ರು ಮುಖ್ಯಮಂತ್ರಿ ಆಗೋದಕ್ಕೆ ಎಲ್ಲಿ ಅಡಚಣೆ ಆಗುತ್ತೋ ಅಂತ ಹೇಳಿ ಇವತ್ತು ದಲಿತರ ಓಟ್ನ, ಇವತ್ತು ದಲಿತರೆಲ್ಲ ಒಂದಾಗಬೇಕು, ಸಂವಿಧಾನ ಉಳಿಸ್ಬೇಕು ಅಂತ ಭಾಷಣ ಮಾಡ್ತಾರಲ್ಲ ಇದೇ ಸಿದ್ದರಾಮಯ್ಯನವರು. ಕೊರಟಗೆರೆಯಲ್ಲಿ 2013 ಚುನಾವಣೆ ಪರಮೇಶ್ವರ್ ಸೋಲಿಸಿದ್ಯಾರು? ಸಂವಿಧಾನ ಉಳಿಸಬೇಕು, ದಲಿತರು ಉಳಿಸಬೇಕು ಅಂತ ಭಾಷಣ ಮಾಡೋ ಸಿದ್ದರಾಮಯ್ಯನವರೇ ಅಲ್ವೇ? ಎಲ್ಲರಿಗೂ ಗೊತ್ತಿರೋ ವಿಚಾರ. ಖರ್ಗೆ ಅವರನ್ನು Karnataka ಖಾಲಿ ಮಾಡದಿದ್ದರೆ ನಾನು BJPಗೆ ಸೇರ್ತೀನಿ ಅಂತೇಳಿ ಲೀಡರ್ಶಿಪ್ ಕೊಡದೇ ಇದ್ದರೆ BJPಗೆ ಹೋಗ್ತೀನಿ ಅಂತೇಳಿ ಕಾಂಗ್ರೆಸ್ ನಾಯಕರನ್ನು ಥ್ರೆಟ್ ಮಾಡಿದವರು ಯಾರು? ಅದರಿಂದ ಇಲ್ಲಿ ಯಾವುದೇ ಸಮಾಜಕ್ಕೆ ರಕ್ಷಣೆ ದೊರಕಿಲ್ಲ ಸಿದ್ದರಾಮಯ್ಯನವರಿಂದ. ಸುಮ್ಮನೆ ಮಾತನಾಡ್ತಾರೆ ಅಷ್ಟೆ.
ಸರ್, ಇದೇನು ಲೋಕಸಭಾ ಚುನಾವಣೆನಾ ಅಥವಾ ಒಕ್ಕಲಿಗ ನಾಯಕತ್ವ ಯಾರು ಅನ್ನೋ ಚುನಾವಣೆನಾ ಅಂತ?
ಅಲ್ಲ, ಅವರು ಕಾಂಗ್ರೆಸ್ನವರು ಅಲ್ಲಿಗೆ ಲಿಮಿಟ್ ಮಾಡ್ಕೊಳ್ಳೋಕೆ ಹೊರಟಿದ್ದಾರೆ. ಈ ಬಾರಿ ಹಳೆ Karnataka ದಲ್ಲಿ ಏನೇನು ಮೊದಲನೇ ಹಂತದಲ್ಲಿ 14 ಕ್ಷೇತ್ರಗಳಲ್ಲಿ ಚುನಾವಣೆ ಇದೆ. ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆ ಬಿಟ್ಟರು ಚಿಕ್ಕಮಗಳೂರು ಭಾಗದಲ್ಲಿ ಸ್ವಲ್ಪ ಒಕ್ಕಲಿಗ ಇದ್ದೇವೆ ನಾವು, ಚಿಕ್ಕಮಗಳೂರು ಭಾಗದಲ್ಲಿ. ಇನ್ನು ಎಲ್ಲ ಕ್ಷೇತ್ರದಲ್ಲೂ ಒಕ್ಕಲಿಗರ ನಿರ್ಣಾಯಕ ಈ ಮೊದಲನೇ ಹಂತದ 14 ಚುನಾವಣೆಯಲ್ಲಿ. ಅದರಿಂದಲೇ ಅವ್ರಿಗೀಗ ಗಾಬರಿ, ಒಕ್ಕಲಿಗರ ಮತ ಎಲ್ಲಿ ಮೈತ್ರಿಯ ಒಂದು ಹಿನ್ನೆಲೆಯಲ್ಲಿ BJP JDSನ ಅಭ್ಯರ್ಥಿಗಳ ಪರವಾಗಿ ಹೋಗುತ್ತೋ ಅಂತ ಹೇಳಿ ಆತಂಕದಲ್ಲಿ ಈ ರೀತಿಯ ಒಂದು ವಾತಾವರಣ ಸೃಷ್ಟಿ ಮಾಡಲಿಕ್ಕೆ ಹೊರಟಿದ್ದಾರೆ.
ಸರ್, ಒಕ್ಕಲಿಗರ ಮನಸ್ಥಿತಿ ಹೇಗಿದೆ ಅಂತ ತಮ್ಮ ಪ್ರಕಾರ, ತಾವು ನೋಡಿರೋ ಪ್ರಕಾರ?
ನನ್ನ ಪರಿಸ್ಥಿತಿನಲ್ಲಿ ಒಕ್ಕಲಿಗರು ಈ ಬಾರಿ 85-90% BJP JDSನ ಮೈತ್ರಿ ಅಭ್ಯರ್ಥಿಗಳಿಗೆ ಮತ ನೀಡ್ತಾರೆ ನನ್ನ ಅಭಿಪ್ರಾಯದಲ್ಲಿ. ಯಾವುದೇ ರೀತಿ ಸಮಸ್ಯೆ ಇಲ್ಲ. ಅದ್ರ ಜೊತೆಗೆ ಬೇರೆ ಸಮಾಜಗಳು ಸಹ ಈ ಮೈತ್ರಿಯನ್ನು ಒಪ್ಪಿದ್ದಾರೆ. ಬೇರೆ ಸಮಾಜಗಳು ಸಹ ಅದೇ ರೀತಿಯ ವಾತಾವರಣವನ್ನು ತೋರಿಸ್ತಾ ಇದ್ದಾರೆ.
ಸರ್, ಇನ್ನೊಂದು ಕೊನೆಯದಾಗಿ, ಮಠವನ್ನು ಇಬ್ಬಾಗ ಮಾಡಿದವರು ದೇವೇಗೌಡರು, ಮತ್ತೆ ಫೋನ್ ಟ್ಯಾಪಿಂಗ್ ಮಾಡಿದವರು
ಫೋನ್ ಟ್ಯಾಪಿಂಗ್
ಈಗ ನನಗೇನು ಸಂಬಂಧ ಫೋನ್ ಟ್ಯಾಪಿಂಗ್ಗೆ?
ಸ್ವಾಮೀಜಿ.
ನಾನು ಪರಮಪೂಜ್ಯ ಸ್ವಾಮೀಜಿಯವರ ಜೊತೆ ಕಾಲಭೈರವೇಶ್ವರನ ಶಂಕುಸ್ಥಾಪನಾ ಕಾರ್ಯಕ್ರಮಕ್ಕೆ ಅಮೇರಿಕಾಗೆ, ಇಲ್ಲಿ ಪುಟ್ಟಣ್ಣ ಅವರು ಇದ್ದಾರೆ, ನಾವೆಲ್ಲರೂ ಸ್ವಾಮೀಜಿಯವರ ಜೊತೆ ಅಮೇರಿಕಾಗೆ ಹೋದಾಗ ತಾನೇ ಸರ್ಕಾರ ತೆಗೆದಿದ್ದೇವರು. ನನಗೆ ಸ್ವಾಮೀಜಿಯವ್ರ ಬಗ್ಗೆ ಅನುಮಾನ ಇದ್ದು ಅವ್ರು ಫೋನ್ ಟ್ಯಾಪ್ ಮಾಡಿಸೋದಾದರೆ ಸ್ವಾಮೀಜಿಯವ್ರ ಜೊತೆ ಯಾಕೆ ಹೋಗ್ತಿದ್ದೆ ನಾನು?
ಬಟ್ ಅವ್ರು ಹೇಳಿದ್ರಂತಲ್ಲ ನಿಮಗೆ ಬೀಳುತ್ತೆ ಸರ್ಕಾರ ಹೋಗ್ಬೇಡಿ ಅಂತ, DK Shivakumar ಅಂತ ಕಾಂಗ್ರೆಸ್ ಅವರು
ಯಾರು DK ಯಾರು ಹೇಳಿದ್ರು? ನಾನು ಅಮೇರಿಕಾಗೆ ಹೋದ ಮೇಲೆ ಸ್ವಾಮೀಜಿಯವ್ರ ಜೊತೆಯಲ್ಲಿ ಮೊದಲನೇ ವ್ಯಕ್ತಿ ರಾಜೀನಾಮೆ ಕೊಟ್ಟಿದ್ದು ಆನಂದ್ ಸಿಂಗು.
ಕೊರಟಗೆರೆ ಸಭೆಯಲ್ಲಿ ಹೇಳಿದ್ದಾರೆ ಸರ್.
ನಾನು ಫೋನ್ ಮಾಡಿದೆ ಎಲ್ಲರಿಗೂ, ಏನು ಸಮಸ್ಯೆ ಇಲ್ಲ, don't worry, will take care ಅಂತ ಹೇಳಿದ್ರೆ ಯಾರ್ಯಾರು ಹೇಳಿದ್ರು?
ನೀವು ಅಲ್ಲೇ ಇರಿ ಅಂತೇಳಿ, ಪರವಾಗಿಲ್ಲ ನಾವೆಲ್ಲ we will manage ಅಂತ ಹೇಳಿದಾರೆ ಯಾರು? ಸ್ವಾಮೀಜಿಯವ್ರನ್ನ ಯಾಕೆ ಇಲ್ಲಿ ಹೇಳ್ತರ್ತಾರೆ? ನಾನು ಯಾತಕ್ಕೆ ಸ್ವಾಮೀಜಿಯವ್ರದ್ದಷ್ಟೇ ಅಲ್ಲ, ನಾನು ಯಾರ ಫೋನನ್ನು ನಮ್ಮ ಅಧಿಕಾರಿಗಳಿಗೆ ಆದೇಶ ಮಾಡಿ ಟ್ಯಾಪ್ ಮಾಡ್ಸೋಕ್ಕೆ ಹೋಗಿಲ್ಲ. ನಾನು ಆ ರೀತಿ ಟ್ಯಾಪ್ ಮಾಡಿಸಿದರೆ ಸರ್ಕಾರ ರಚನೆಯಾದ ಮಾರನೇ ದಿವಸದಿಂದಲೇ ರಮೇಶ್ ಜಾರಕಿಹೊಳಿ ಮತ್ತು ಶಿವಕುಮಾರ್ ನಡುವೆ ಏನೋ ಒಂದು ಕಲಹ ಪ್ರಾರಂಭ ಆಯ್ತಲ್ಲ, ಯಾರಿಗೋಸ್ಕರ ಕಲಹ ಪ್ರಾರಂಭ ಮಾಡಿದ್ರಿಬ್ಬರು? ದಯವಿಟ್ಟು ಯೋಚನೆ ಮಾಡಿ. ಯಾತಕ್ಕೆ ಗಲಾಟೆ ಶುರುವಾಯಿತು ಅವರಿಬ್ಬರಲ್ಲಿ? ಯಾರಿಗೋಸ್ಕರವಾಗಿ ಗಲಾಟೆ ಪ್ರಾರಂಭ ಆಯಿತು? ಅಲ್ಲಿಂದಲೇ ಪ್ರಾರಂಭ ಆಯಿತು. ನನಗೆ ಹೇಳ್ತಾರಲ್ಲ, ನಾನು ಪ್ರಾಮಾಣಿಕವಾಗಿ ರಕ್ಷಣೆ ಮಾಡಿದ್ದೆ, ಇದೆಲ್ಲೋ ಹಾಸನಾಂಬೆ ಮುಂದೆ ಪ್ರಮಾಣ ಮಾಡಲಿ ಇದೆಲ್ಲ ಹೇಳಿದ್ದಾರಲ್ಲ. ಪ್ರಾರಂಭ ಆಗಿದ್ದೇ ಸರ್ಕಾರ ರಚನೆ ಮಾಡಿದ 15 ದಿವಸದಲ್ಲಿ ಜಾರಕಿಹೊಳಿ 7 ಜನ ಕರ್ಕೊಂಡು ಹೋದರು. ಇದೆಲ್ಲೋ ಯಾವುದೋ ಹಜ್ಜಿಗೆ ಪಜ್ಜಿಗೆ, ಸಾರಿ ಹಜ್ಜಿಗೆ ಅಲ್ಲ, ಅಜ್ಮೀರಿಗೆ ಎಲ್ಲ ಕರ್ಕೊಂಡು ಹೋದಂತೇನಿದೆ, ಶುರುವಾಗಿದ್ದೇ ಅಲ್ಲಿ. ಆದ್ದರಿಂದ ನಾನು ಟ್ಯಾಪ್ ಮಾಡಿಸೋದಾದರೆ ಎಲ್ಲರೂ ಫೋನು ಟ್ಯಾಪ್ ಮಾಡಿದರೆ ನನ್ನಿಂದ 17 ಜನ ಹೋದ್ರಲ್ಲ, ನಮ್ಮಿಂದಲೂ 3 ಜನ ಹೋದ್ರಲ್ಲ, ಹೋಗ್ಲಿಕ್ಕೆ ಅವಕಾಶ ಕೊಡ್ತಿದ್ನ? ಟ್ಯಾಪ್ ಮಾಡ್ತಕ್ಕಂಥದ್ದಕ್ಕೆ ನಾನು ಏನಾದರೂ ಪ್ರೇರೇಪಣೆ ಕೊಟ್ಟಿದ್ದರೆ ನಮ್ಮ ಅಧಿಕಾರಿಗಳಿಗೆ ಯಾವಾಗಲೂ ಸರ್ಕಾರ ಉಳಿಸ್ತಿದ್ದೆ. ಆದ್ದರಿಂದ ಈ ಟ್ಯಾಪು ಅದು ಇದು ಏನು ಹೇಳ್ತಾರೆ, ಅದು ನಮ್ಮ ಜಾಯಮಾನದಲ್ಲಿ ನನಗದರ ಅವಶ್ಯಕತೆಯೂ ಇಲ್ಲ, ಇಂಟ್ರೆಸ್ಟೂ ಇಲ್ಲ. 2 ಬಾರಿ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದೇನೆ ನಾನು. ಯಾವುದೇ ನನ್ನನ್ನು ದ್ವೇಷ ಮಾಡಿ ಯಾರು ನಮ್ಮ ಜನಾರ್ದನ್ ಪೂಜಾರಿ ಅವರು 150 ಕೋಟಿ 2 ತಿಂಗಳು ನನ್ನ ಮೇಲೆ ಅಪಾದನೆ ಮಾಡೋರು.
ರೆಡ್ಡಿ.
ಜನಾರ್ದನ್ ರೆಡ್ಡಿ ಅವರು, ಅಯ್ಯೋ ಸಾರಿ, ಜನಾರ್ದನ್ ಪೂಜಾರಿ, ಜನಾರ್ದನ್ ರೆಡ್ಡಿ ಅವರು, ಅವ್ರ ಬಗ್ಗೆನೇ ನಾನೇನು ತಲೆ ಕೆಡಿಸ್ಕೊಳ್ಳಿಕ್ಕೆ ಹೋಗಲಿಲ್ಲ, ಅಧಿಕಾರ ದುರುಪಯೋಗ ಪಡಿಸ್ಕೊಂಡು ತೊಂದರೆ ಕೊಡೋಕೆ ಹೋಗಲಿಲ್ಲ. ಇದು ನಮ್ಮ ನಡವಳಿಕೆ. ಪಾಪ ಇವ್ರಿಗೆ ಇಷ್ಟ ಬಂದಾಗೆ ಜನಗಳಲ್ಲಿ ಒಂದು ರೀತಿ ಸಂಶಯ ಉಂಟು ಮಾಡ್ತಕ್ಕಂಥ ಹೇಳಿಕೆಗಳು ಕೊಡ್ತಾರೆ.
ಬಟ್ ಅವ್ರ ಸರ್ಕಾರ ಬೀಳುತ್ತೆ ಅಂತ ಹೇಳಿರ್ಲಿಲ್ವ ಸರ್?
ಯಾವ ಉದಾಹರಣೆಗೆ 96ನಲ್ಲಿ ನಾನು ಚುನಾವಣೆಗೆ ನಿಂತಾಗ ಕನಕಪುರದಲ್ಲಿ ಚುನಾವಣೆಗೆ ನಿಂತು ಮತ್ತೆ ಬೈ ಎಲೆಕ್ಷನ್ ಇನ್ನೊಂದು ಬಾರಿ ಬಂತಲ್ಲ ಸರ್ಕಾರ ಹೋಗಿ, ಅಲ್ಲಿ ಕನಕಪುರದಲ್ಲಿ ಸಿಂಧಿಯಾ ಅವರಿಗೆ ನಾನು ಕಪಾಳ ಮೋಕ್ಷ ಮಾಡಿದೆ ಅಂತ ಹೇಳಿ ಇಡೀ ಕನಕಪುರ ಕ್ಷೇತ್ರದಲ್ಲಿ ಹಬ್ಸಿದ್ರು. ಸಿಂಧ್ಯನಿಗೆ ಕುಮಾರಸ್ವಾಮಿ ಅಲ್ಲೇ ಮಾಡಿದ್ರು ಅಂತ ಹೇಳಿ. ಈ ಥರ ರಾಜಕಾರಣ ಈ ಮನುಷ್ಯನ ರಕ್ತಗತವಾಗಿ ಬಂದಿರತಕ್ಕಂಥದ್ದು. ಈ ಸುಳ್ಳು ಹೇಳ್ಕೊಂಡು ರಾಜಕಾರಣ ಮಾಡೋದು
ಅಲ್ಲ, ನಿಮ್ಮ ಸರ್ಕಾರ ಬೀಳುತ್ತೆ ಅಂತ ಅವ್ರು ಹೇಳಿರ್ಲಿಲ್ವ ಸರ್? ಅಂದರೆ ನೀವು ಹೋಗ್ಬೇಕಾದ್ರೆ ಅವರೇ ನಾನು ಹೇಳಿದ್ದೆ.
ಯಾರು? ನಾವೆಲ್ಲ ಇದ್ದೀವಿ, ಧೈರ್ಯವಾಗಿ ನೀವು ಹೋಗ್ಬನ್ನಿ ಅಂತ ಹೇಳಿ ಎಲ್ಲ ಪ್ರಮುಖರು ಇಲ್ಲಿ ಹೋದ್ರಲ್ಲ. 15.